ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಏಪ್ರಿಲ್ ತಿಂಗಳದ್ದು ಯಾಕೆ ಇನ್ನೂ ಎಲ್ರಿಗೂ ಬಂದಿಲ್ಲ? ಪೆಂಡಿಂಗ್ ಹಣ ಯಾವಾಗ ರಿಲೀಸ್ ಮಾಡ್ತಾರೆ? ಗೃಹಲಕ್ಷ್ಮಿ ಯೋಜನೆದು ಹನ್ನೊಂದನೇ ಕಂತಿನ ಹಣ ಯಾವಾಗ ಹಾಕ್ತಾರೆ? ಇದೆಲ್ಲ ನಿಮ್ ಕ್ವಶನ್ ಆಗಿತ್ತಲ್ವಾ? ಇದಕ್ಕೆ ಖುದ್ದಾಗಿ ಆಹಾರ ಇಲಾಖೆಯ ಅಧಿಕಾರಿಗಳೇ ಮೀಡಿಯಾ ಮುಂದೆ ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮ್ದೇನು ಪ್ರಾಬ್ಲಮ್ ಇಲ್ಲ, ಅಕೌಂಟ್ಸ್ ಪ್ರಾಬ್ಲಮ್ ಆಗಿಲ್ಲ, ನಮ್ಮ ಸರ್ಕಾರದೇ ತಪ್ಪು, ಅಂದ್ರೆ ಟೆಕ್ನಿಕಲ್ ಇಶ್ಯೂಸ್ ಇಂದ ನಮ್ಗೆ ಹಾಕಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಯಾವಾಗ ಏಪ್ರಿಲ್ ಹಾಕಿದ್ದಾರೆ ಅಂತಂದ್ರೆ ನಿಮ್ಗೆ ಮೇ ಎಂಡಿಂಗ್ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ರಿಲೀಸ್ ಮಾಡಿದ್ದಾರೆ. ಸೊ ಹಾಗಾಗಿ ಇವಾಗ ಜೂನ್ ಎರಡು ಮೂರು ಅಂತ ನೆಕ್ಸ್ಟ್ ಇವಾಗ ಸ್ಟಾರ್ಟ್ ಆಗಿದೆ ಜೂನ್ ಮಂತ್. ನಿಮ್ಗೆ ಜೂನ್ ಹದಿನೈದನೇ ತಾರೀಕಿನ ಒಳಗಡೆ ಏಪ್ರಿಲ್ ತಿಂಗಳದ ಅಕ್ಕಿ ಹಣ ಸಿಗುತ್ತೆ. ಇನ್ನ ಹನ್ನೊಂದನೇ ಕಂತಿಂದು ಅಕ್ಕಿ ಹಣ ಬರ್ಬೇಕಾಗಿದೆ, ಹನ್ನೊಂದನೇ ಕಂತಿಂದು ಗೃಹಲಕ್ಷ್ಮಿ ಕೂಡ ಬರ್ಬೇಕಾಗಿದೆ. ಸೊ ನಿಮ್ಗೆ ಹಾಗಾದ್ರೆ ಏಪ್ರಿಲ್ ಜೂನ್ ಹದಿನೈದು ಒಳಗೆ ಕೊಡ್ತಾರೆ. ಹಾಗಾದ್ರೆ ಮೇ then July ಅನ್ನ ಕೇಳ್ಬೇಡಿ, ಯಾಕಂದ್ರೆ ಇದೇ ತಿಂಗಳಲ್ಲಿ ಎರಡು ಮಂತಿಂದು ಕೂಡ ನಾವು ಅಂದ್ರೆ ಹದಿನೈದರ ಮೇಲ್ಗಡೆ ಹಾಕ್ತಿವಿ ಅಂತ ಕೂಡ ಹೇಳಿದ್ದಾರೆ. ಇನ್ನ ಗೃಹಲಕ್ಷ್ಮಿ ಹಣ ಕೂಡ ನಿಮ್ಗೆ ಜೂನ್ ನಾಲ್ಕಕ್ಕೆ ಫಲಿತಾಂಶ ಇದೆ, ಅದಾದ್ಮೇಲೆ ಐದರಿಂದ ಹಾಕ್ಲಿಕ್ಕೆ ಶುರು ಮಾಡ್ತೀವಿ ಅಂತ. ಅಂಡ್ ಇನ್ನ ಯಾರಿಗೆಲ್ಲ ಒಟ್ಟೊಟ್ಟಿಗೆ ಬರ್ಬೇಕಾಗಿತ್ತು ಅಕ್ಕಿ ಹಣ ಏಪ್ರಿಲ್ ಮೇ ಜೂನ್ ಈ ರೀತಿಯಾಗಿ ಮೂರು ನಾಲ್ಕು ತಿಂಗಳದ್ ಬಂದಿಲ್ಲ ಅನ್ನುವಂಥವ್ರಿಗೆ ಒಟ್ಟಿಗೆ ಹಣ ಹಾಕ್ತಿವಿ ಅಂತ ಹೇಳಿದ್ದಾರೆ. ಖಂಡಿತ ಹತ್ರ ಒಟ್ಟಿಗೆ ಹಣ ಬಂದ್ರೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಯಾಕಂದ್ರೆ ಅವ್ರು ಹೇಳಿದ್ದು ನಮ್ಗೆ ಪ್ರೂವ್ ಆಗ್ಬೇಕಲ್ವಾ. ನೀವು ಅದು ಪ್ರೂವ್ ಆಗೋದು ನಿಮ್ಮ ಕಮೆಂಟ್ ಗಳಿಂದ, ನಾನು ನೋಡ್ತಾನೆ ಇರ್ತೀನಿ. ದಯವಿಟ್ಟು ಅದನ್ನ ತಿಳಿಸಿ. ಇದೇ ರೀತಿ ಅಪ್ಡೇಟ್ಗಾಗಿ ಪೇಜ್ ಫಾಲೋ ಮಾಡ್ಕೊಳ್ಳೋದನ್ನ ಮರಿಬೇಡಿ.